Welcome back to the new vlog. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಎಲ್ಲಿಂದ ಅಂದರೆ ಗೈಸ್, ಇವತ್ತು ಸಂಕ್ರಾಂತಿ, ಮಕರ ಸಂಕ್ರಾಂತಿ, ವರ್ಷದ ಫಸ್ಟ್ನೇ ವರ್ಷದ 2026ರ ಮಕರ ಸಂಕ್ರಾಂತಿ ದೇವಸ್ಥಾನಕ್ಕೆ ಬಂದಿದ್ದೀನಿ ಈಗ ಸೀದಾ ಡೈರೆಕ್ಟು. ಇವತ್ತು ಗೈಸ್ ಎಲ್ಲ ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಆಗಿ ಕರೆಂಟ್ ಇರಲಿಲ್ಲ, ಹಂಗಾಗಿ ಬಂದಿರಲಿಲ್ಲ ನಾನು. ಇಲ್ಲಿ ಬಂದ್ಬಿಟ್ಟು ಈಗ ಹಿಂದ್ಗಡೆನೂ ಪೂಜೆ ಆಗಿದೆ ಗೈಸ್, ಎಲ್ಲ ವೀಡಿಯೋ ಮಾಡಿ ಹಾಕ್ತೀನಂತೆ.
ಈ ದೇವಸ್ಥಾನದ್ದು ಎಡಿಟು ಚೆನ್ನಾಗಿದ್ರೆ ಗೈಸ್, ಎಲ್ಲ ಒಂದೊಂದು ಕಮೆಂಟ್ ಹಾಕಿ, ಹಾಗೆ ಒಂದೊಂದು ಫಾಲೋ ಮಾಡಿ ಗೈಸ್, ಲೈಕ್ ಹಾಕ್ಬಿಡಿ. Okay guys.
ದೇವಸ್ಥಾನದ ಕೆಲಸ ಎಲ್ಲ ಮುಗಿಸಿ ಗೈಸ್, ಈಗ ಬಂದ್ಬಿಟ್ಟು ನಾನು ಅಮ್ಮ ಇಬ್ಬರೂ ಹೋಗಿ ಮೇವು ಕುಯ್ಬೇಕು ಗೈಸ್. ಈಗ ದೇವಸ್ಥಾನದ ಕೆಲಸನೇ ಇವತ್ತು ಇಷ್ಟೋ ತನಕ ಆಯಿತು. ಈ ಮಾಮೂಲಿ ವರ್ಷ ವರ್ಷವೂ ಈ ಥರ ನಡೆಯುತ್ತೆ. ಈಗ ಒಂದು ನನ್ನೆಲ್ಲ ಪ್ರೀತಿಯ ಕುಟುಂಬಸ್ಥರಿಗೆ ನಾನು ಹೇಳೋದು ಇವತ್ತಿನ ಏನಪ್ಪ ಅಂತಂದರೆ, ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು ಗೈಸ್ ಎಲ್ಲರಿಗೂ. ಓಕೆ, ಇನ್ನು ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆಲ್ನಲ್ಲಿ ಇಟ್ಕೊಳ್ಳಿ. ಇದೇ ಥರ ವೀಡಿಯೋ ಬರ್ತಾ ಇರುತ್ತೆ. Love you all guys, bye bye.